ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಬಿಜೆಪಿಯವರು ಖಾಲಿ ಪೀಲಿ, ಅರೆ ಏನು ಅಂತೀರಾ? ಅಷ್ಟೇ ಅಲ್ಲ, ದಗ, ಮೋಸ, ವಂಚನೆ ಈ ಬಿಜೆಪಿಯವ್ರದ್ದು. 13.5 ಕೋಟಿ ಸಾಲಗಾರನ ಮಾಡಿದ್ರ ಬಿಜೆಪಿಯವರು. ಏನ್ರಿ ಇದು, ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಏನೇನೋ ಹೊಸ ಸುದ್ದಿಗಳು ಅಂತ ನಿಮ್ಗೆ ಅನ್ನಿಸ್ತಾ ಇರಬಹುದು. ಸೋಮಶೇಖರ್ ಅವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಹಕಾರ ಸಚಿವರು. ಬಿಜೆಪಿಯನ್ನು ಬಿಟ್ಟಿದ್ದಾರೆ, ಇಲ್ಲ ಬಿಜೆಪಿಯನ್ನು ಬಿಟ್ಟಿಲ್ಲ, ಎರಡೂ ಕೂಡ ಚರ್ಚೆ ನಡೀತಾ ಇರತಕ್ಕಂಥ ಈ ಸಂದರ್ಭದೊಳಗೆ ಸೋಮಶೇಖರ್ ಅವರು ಬಿಜೆಪಿಯಿಂದ ಒಂದು ಹೆಜ್ಜೆ ಪರಿಪೂರ್ಣವಾಗಿ ಹೊರಕ್ಕೆ, ಇನ್ನೊಂದು ಹೆಜ್ಜೆ ಹೊರಗಿಡುವುದಕ್ಕೆ ಇಟ್ಟಿದ್ದಾರೆ ಅಂತ ಭಾವಿಸುವುದಕ್ಕೆ ಎರಡು ಕಾರಣವಾಗಿದೆಯಾ? ಏನದು ಎರಡು ಕಾರಣ? ಇವತ್ತಿನವರೆಗೆ ಹೇಳ್ತಿದ್ದಂಥದ್ದು ಬಿಜೆಪಿಯ ಸ್ಥಳೀಯ ಮುಖಂಡರುಗಳು ಸೋಮಶೇಖರ್ ಅವರನ್ನು ಸೋಲಿಸುವುದಕ್ಕೆ ಪ್ರಯತ್ನ ಪಟ್ಟ ಹಿನ್ನೆಲೆ ಒಳಗೆ, JDS ಜೊತೆ ಸೇರಿ ಪ್ರಯತ್ನ ಪಟ್ಟ ಹಿನ್ನೆಲೆ ಒಳಗೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತೇಳಿ ಬಿಜೆಪಿಯೊಳಗೆ ಅವರು ನೇರವಾಗಿ ಗುರುತಿಸ್ಕೊಳ್ತಾ ಇಲ್ಲ ಅಂತ. ಇನ್ನೊಂದು ಕಾರಣ, ಇವತ್ತು ಹೊಸ ಕಾರಣ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಏನು ಅಂತ ಹೇಳಿದ್ರೆ, ಬಿಜೆಪಿಯವರು ಸೋಮಶೇಖರ್ ಅವರನ್ನ 13.5 ಕೋಟಿ ರು ಸಾಲಗಾರನಾಗಿ ಮಾಡಿದೆ, ಈ ಕಾರಣನೂ ಇರಬಹುದಾ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥ ವಿಶೇಷ ಕಾರ್ಯಕ್ರಮ. ಯಶವಂತಪುರ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ST Somashekar ಅವರನ್ನ ಇವತ್ತು sudhi mrudanga ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಾತನಾಡಿದ್ರು. ಆರ್ ಅಶೋಕ್ ವರ್ಸಸ್ ಸೋಮಶೇಖರ್ ಅಂತ ಆಗಿದೆಯಾ ನಿಮ್ಮ ಘಟನಾವಳಿಗಳಿಂದ, ನಿಮ್ಮ ಹೇಳಿಕೆಯಿಂದ ಅಂತ ಕೇಳಿದಾಗ ಒಂದಷ್ಟು ಉತ್ತರವನ್ನು ಕೂಡ ಕೊಟ್ಟರು. ಅದಾದ ಮೇಲೆ ಅವರು ಹೇಳಿದರು, ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡುವ ಸಂದರ್ಭದೊಳಗೆ ಖಾಲಿಪೀಲಿ ಬಿಜೆಪಿಯವರು ಅನ್ನುವಂಥ ಶಬ್ದದ ಬಳಕೆಯನ್ನು ಕೂಡ ಮಾಡಿದ್ರು. ಅದಾದ ಮೇಲೆ ಸುದ್ದಿ ಮೃದಂಗದ ಮತ್ತೊಂದು ಪ್ರಶ್ನೆಗೆ, ತಾವು ಬಿಜೆಪಿಯಲ್ಲಿ ಇದ್ದಾಗ ಬಿಜೆಪಿಯ ಬಹುದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ, ಆ ಹಣ ಬಿಜೆಪಿಯಿಂದ ಇನ್ನೂ ತಮಗೆ ವಾಪಸ್ ಬಂದಿಲ್ಲ ಅನ್ನುವಂಥ ಮಾಹಿತಿ ಇದೆ, ಅದು ನಿಜವೇ ಎನ್ನುವಂತಹ ಸುದ್ದಿ ಮೃದಂಗದ ಪ್ರಶ್ನೆಗೆ ಅವರು ಕೊಟ್ಟ ಉತ್ತರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಮಿತ್ ಶಾ ಅವರನ್ನು ಕರೆಸಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ, ಪ್ರಧಾನಿಯನ್ನು ಕರೆಸಿ ಕಾರ್ಯಕ್ರಮವನ್ನು ಮಾಡಿದ್ವಿ, ಅಮಿತ್ ಶಾ ಅವರ ಕಾರ್ಯಕ್ರಮ ಜವಾಬ್ದಾರಿ ನನಗೆ ಕೊಟ್ಟಿದ್ದರು, ಆದರೆ ಅದು ರಾಜ್ಯ ಸರ್ಕಾರದ ಕಾರ್ಯಕ್ರಮ, ಜಿಲ್ಲಾಧಿಕಾರಿಗಳ ನೇತೃತ್ವ ನಡೀತು, 13.5 ಕೋಟಿ ರೂಗಳನ್ನು ಖರ್ಚು ಮಾಡಲಾಗಿತ್ತು.
ಇವತ್ತಿನವರೆಗೆ ಆ ಹಣ ಕೊಟ್ಟಿಲ್ಲ. ನನ್ನ ಮುಖವನ್ನು ನೋಡಿಕೊಂಡು ಕೆಲಸವನ್ನು ಮಾಡೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಸಾಲ ತೀರಿಸ್ತಾ ಇದ್ದೇನೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟರು. ಈಗ 13 ಕೋಟಿ ರೂಗಳು ಬಾಕಿ ಇದೆ. ಈಗಿನ ಸರ್ಕಾರವನ್ನು ಕೇಳಿದ್ರೆ ಅದು ಆ ಸರ್ಕಾರದ ಖರ್ಚು ನಾವು ಕೊಡಲ್ಲ ಅಂತ ಹೇಳ್ತಾರೆ. ಯಡಿಯೂರಪ್ಪನವರು ಹೇಳಿದ್ರು, ಬೊಮ್ಮಾಯಿಯವರು ಹೇಳಿದ್ರು, ನನ್ನ ತಲೆಯ ಮೇಲೆ ಈಗ 13 ಕೋಟಿ ರೂಗಳ ಸಾಲ ಬಿಜೆಪಿಯವರಿಂದ ಹೊರಿಸಲಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಿದ್ರೆ ಯಾಕೆ ಆರ್ ಅಶೋಕ್ರವರು ಅವರು ಪದ್ಮನಾಭನಗರದೊಳಗೆ ಈ ಕಾರ್ಯಕ್ರಮವನ್ನು ಮಾಡಬಾರ್ದಾಗಿತ್ತು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ದಗ, ಮೋಸ, ವಂಚನೆ ಬಿಜೆಪಿಯವ್ರದ್ದು, ಖಾಲಿ ಪೀಲಿ ಬಿಜೆಪಿಯವರು 13.5 ಕೋಟಿ ಸಾಲಗಾರನಾಗಿ ಮಾಡಿದ್ದಾರೆ ಅನ್ನುವಂಥ ಸೋಮಶೇಖರ್ ಅವರು ನೀಡಿದಂಥ ಪರಿಪೂರ್ಣವಾಗಿರತಕ್ಕಂಥ ಹೇಳಿಕೆ ನಿಮ್ಮ ಗಮನಕ್ಕೆ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇರೋ ಜೊತೆಯೊಳಗೆ ನಿನ್ನೆ ತಮ್ಮ ಹೇಳಿಕೆ ST Somashekar versus R Ashok ಅನ್ನೋ ರೀತಿಯಲ್ಲಿ ಬಿಂಬಿತವಾಗಿದೆ. ಇದಕ್ಕೇನು ಹೇಳ್ತೀನಿ?
ಇಲ್ಲ, ಆರ್ ಅಶೋಕ್ ರವರು ಪ್ರೆಸ್ ಮೀಟ್ ಮಾಡಿ ಅವರು ನಮ್ಮ ಜೊತೆಲಿಲ್ಲ, ಅವ್ರು ಯಾವ ಕಾರಣ ಯಾವುದು ಫಂಕ್ಷನ್ಗೆ ಹೋಗೋದಿಲ್ಲ ಅಂತಕ್ಕಂಥದ್ದು. ಅದಕ್ಕೆ ಆರ್ ಅಶೋಕ್ ಅವ್ರಿಗೆ ನಾನು ಹೇಳಿದೆ, ಕಾಂಗ್ರೆಸ್ ಪಕ್ಷದಿಂದ ಬಿಜೆಪಿ ಕರ್ಕೊಂಡು ಬಂದರು, 3 ವರ್ಷ ಮಂತ್ರಿ ಮಾಡಿದ್ದೀನಿ, 3 ವರ್ಷ ಪಕ್ಷದ ಎಲ್ಲ ಕೆಲಸ ಕೂಡ ಮಾಡಿದ್ದೀನಿ. ಯಾವೊಂದು ಅಲಿಗೇಷನ್ ಕೂಡ ಆ 3 ವರ್ಷದಲ್ಲಿ ನನ್ನ ಮೇಲೆ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಕೆಲವರು ಬಿಜೆಪಿಯವರು JDS ಜೊತೆ ಕೈ ಜೋಡಿಸಿ ಮಾಡಿದ್ದಾರೆ, ಅದಕ್ಕೆ ಪ್ರೂಫ್ ಸಮೇತ ಕೊಟ್ಟಿದ್ದೆ. ಅದಾದ್ಮೇಲೆ ಏನು ಹೇಳಿದೆ ಅಶೋಕರವರಿಗೆ, ನೀವು ನಮ್ಮ ಕಾನ್ಸ್ಟಿಟ್ಯೂಯನ್ಸಿಗೆ ಬನ್ನಿ, ಎಲ್ಲ ಬಿಜೆಪಿಯವ್ರನ್ನ ಕೂಗಿ, ನನ್ನೂ ಕೂಗಿ, ನನ್ನಿಂದ ಏನು ತಪ್ಪಾಗಿದೆ ನೀವು ಕೇಳಿ, ಅವರಿಂದ ಏನು ತಪ್ಪಾಗಿದೆ ಕೇಳಿ, ಅದನ್ನ ಸರಿಪಡಿಸಿ ಅಂತೇಳಿ 3-4 ಸಾರಿ ನಾನು ಅವ್ರಿಗೆ ಹೇಳಿದೆ. ಅವರು ಒಂದೇ ಒಂದು ದಿವಸನೂ ಕೂಡ ಕಾನ್ಸ್ಟಿಟ್ಯೂಯನ್ಸಿಗೆ ಬಂದು ಅದನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ಆಗಲಿಲ್ಲ. ಆಮೇಲೆ ಏನಾಯಿತು, ಈಗ DK Shivakumar ಬರ್ತಾರೆ, CM ಬರ್ತಾರೆ ಕಾನ್ಸ್ಟಿಟ್ಯೂಯನ್ಸಿಗೆ. ನೆನ್ನೆ ಡೆಪ್ಟಿ CM ಇಬ್ಬರು ಬಂದಿದ್ದಾರೆ, ಅವ್ರು ಮಡವಾಳ ಸಂಘದವರು. ನನ್ನ ಕಾನ್ಸ್ಟಿಟ್ಯೂಯನ್ಸಿಯಲ್ಲೇ ನಡೀತಾ ಇದೆ. ಕಾನ್ಸ್ಟಿಟ್ಯೂಯನ್ಸಿಲಿ ನಡೆದಾಗ ಅವರಿಬ್ಬರು ಬಂದಂಥ ಸಮಯದಲ್ಲಿ ನಾನೊಬ್ಬ ಶಾಸಕನಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ ಅಂದ್ರೇನು? Not BJP ಶಾಸಕ, ಈ ಕ್ಷೇತ್ರದ ಶಾಸಕ, CM deputy CM ಬಂದಿದ್ದಾರೆ, ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದು ನನ್ನ ಧರ್ಮ, ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನ್ನ ಧರ್ಮ. ಅದನ್ನೇ ಇವರು ಅಪಪ್ರಚಾರ ಮಾಡೋದು ಏನಾಗ್ತದೆ? ಅದನ್ನ ಅಶೋಕ್ಗೆ ಹೇಳ್ತಾ ಇರೋದು. ಈಗ ನೋಟಿಸ್ ಕೊಟ್ಟಿದ್ದಾರೆ, ನಾನು ಅದಕ್ಕೆ ಆನ್ಸರ್ ಕೊಟ್ಟಿದ್ದೇನೆ. ನೀವು ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ನಾನೇನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಲಿಲ್ಲ, ಪಕ್ಷಕ್ಕೆ ಬೇರೆಯವರು ಡ್ಯಾಮೇಜ್ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನಾನು ಮಾಡಿಲ್ಲ. ಅದರಿಂದ ಏನೀಗ ಶಿಸ್ತು ಸಮಿತಿ ನನ್ನ ಮೇಲೆ ತೆಗೆದುಕೊಳ್ತಾ ಇದ್ದೀರಿ, ಅದನ್ನ ಡ್ರಾಪ್ ಮಾಡಿ ಅಂತ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಅದೇನಾಗ್ತದೆ ನೋಡೋಣ. ಅಷ್ಟರೊಳಗಡೆ ಇವರು ಆಗೋದಿಲ್ಲ ಅಂದರೆ ಏನು ಸೆಂಟ್ರಲ್ ಕಮಿಟಿಗಿಂತ ಏನು ದೊಡ್ಡವರ?
ಅಷ್ಟೇ ನಾನು ಹೇಳಿರೋದು ಅವ್ರಿಗೆ.
ಈಗ ಡ್ರಾಪ್ ಮಾಡಿದ್ರೆ ಮತ್ತೆ ಮುಂದುವರಿತೀರಾ ಸರ್ ಹಾಗಾದ್ರೆ?
ಓಕೆ ಅಲ್ಲ, ಅವ್ರು ಏನು ಡಿಸಿಷನ್ ತೆಗೆದುಕೊಳ್ತಾರೆ ನೋಡೋಣ. ಡಿಸಿಷನ್ ತೆಗೆದುಕೊಂಡಾದ್ಮೇಲೆ ಕ್ಷೇತ್ರದ ಎಲ್ಲ ಮುಖಂಡಗಳು ಕರೆಸಿ ಏನು ತೀರ್ಮಾನ ಮಾಡ್ತಾರೆ ಅದು ಮಾಡೋಣ. ನಮಗೇನು ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕು. ಇವತ್ತು ನೋಡಿ, ಕ್ಷೇತ್ರ ಎಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಇಲ್ಲಿ ಪೂರ್ತಿ. ಇನ್ನೊಂದು ತಿಂಗಳಿನಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡೆವಲಪ್ಮೆಂಟು ಕೂಡ ಸ್ಟಾರ್ಟ್ ಆಗಿದೆ, ಯಾವುದೂ ಒಂದು ಇದ್ದಿಲ್ಲ. ನನಗೆ ಪಕ್ಷಕ್ಕಿಂತ ಕ್ಷೇತ್ರ 4 ಸಾರಿ ಗೆಲ್ಲಿಸಿದ್ದಾರೆ. ಅವ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದಕ್ಕಿಂತ ಹೆಚ್ಚಾಗಿ ಕ್ಷೇತ್ರ ಕೆಲಸ ಮಾಡಬೇಕು. ನನಗೆ ಬೆಳಗ್ಗೆ ಬರ್ತೀನಪ್ಪ, ಸಾಯಂಕಾಲ 6 ಗಂಟೆ ಗಂಟ ಕ್ಷೇತ್ರದಲ್ಲೇ ಇರ್ತೀನಿ, ಎಲ್ಲ ಕೆಲಸನೂ ಕೂಡ ಮಾಡ್ತೀನಿ, ಎಲ್ಲ ಫಂಕ್ಷನ್ ಮಾಡ್ತೀನಿ, ಧಾರ್ಮಿಕ ಫಂಕ್ಷನ್ನು ಮಾಡ್ತೀನಿ. ಯಾವುದು ಇಂಥದ್ದು ಕ್ಷೇತ್ರದಲ್ಲಿ ಮಾಡೋದಂತ ಹೇಳುವಂಗೆ ಇಲ್ಲ. ಆದರೆ ಕೇಂದ್ರ ಶಿಸ್ತು ಸಮಿತಿ ಇನ್ನೂ ಏನು ಡಿಸಿಷನ್ನೇ ತೆಗೆದುಕೊಂಡಿಲ್ಲ. ಆಗಲೇ ಇವರು ಪ್ರೆಸ್ಗೆ ಹೇಳಿದ್ರೆ ಹೆಂಗಾಗ್ತದೆ ಅಂತಕ್ಕಂಥ ನಾನು ಹೇಳಿದ್ದೀನಿ.
ಸರ್, ಬಿಜೆಪಿ ಬಹುದೊಡ್ಡ ಕಾರ್ಯಕ್ರಮ ನೀವು ಮಾಡಿದಿರಿ ಯಶವಂತಪುರ ಕ್ಷೇತ್ರದಲ್ಲಿ, ಸಾಕಷ್ಟು ಕೈಯಿಂದ ಖರ್ಚು ಮಾಡ್ಕೊಂಡಿದ್ರಿ. ಬಿಜೆಪಿ ಇನ್ನೂ ನಿಮಗೆ ಕೊಟ್ಟೇ ಇಲ್ಲ, ಒಂದು ರೀತಿ ಬಿಜೆಪಿಯ ಸಾಲಗಾರರಾಗಿದ್ದಾರೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಮಾತುಕತೆ ನಿಜನ ಸರ್?
ನೋಡಿ, ನನಗೆ BL ಸಂತೋಷರವರು ಕಮಿಟಿಗೆ ಹಾಕಿದ್ರು. ಯಾವ ಕಮಿಟಿಗೆ? ಗೌರ್ಮೆಂಟ್ ಏನೇನು ಮಾಡ್ತಾರೆ ಆ ಕಮಿಟಿಗೆ ನನ್ನನ್ನು ಹಾಕಿದ್ರು. ಥ್ರೂಔಟ್ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಆ ಗೌರ್ಮೆಂಟ್ ಫಂಕ್ಷನ್ನ ಸಕ್ಸಸ್ ಮಾಡಿದೆ. ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಏನು ಮಾಡಿದ್ರು, ಗ್ರ್ಯಾಂಡಾಗಿ ಮಾಡಬೇಕು, ಅಮಿತ್ ಶಾರ್ನ ಕರೆಸಿ 1 ಲಕ್ಷ ಜನ ಸೇರಿಸ್ಬೇಕು ಅಂತ ಮಾಡಿದ್ರು. ಗೌರ್ಮೆಂಟ್ ಆದೇಶ ಕೂಡ ಬೊಮ್ಮಾಯಿ ಚೀಫ್ ಮಿನಿಸ್ಟ್ರು ನೀನೇ ಮಾಡಪ್ಪ, ನೀನೇ ಹಂಗಿರೋ ಕಮಿಟಿಯಲ್ಲಿದ್ದೀಯಾ ಅಂತಂದರು. ಇದೇ ಕೊಮ್ಮಘಟ್ಟದಲ್ಲಿ ಬಹಳ ಅದ್ಧೂರಿಯಾಗಿ ಆ ಕಾರ್ಯಕ್ರಮನ ಮಾಡಿದೆ. ಬೊಮ್ಮಾಯಿ ಬಂದರು, ಯಡಿಯೂರಪ್ಪ ಬಂದರು. ಸುಮಾರು 13.5 ಕೋಟಿ ಸರ್ಕಾರ ಇವರು ಯಾರು ಫಂಕ್ಷನ್ ಮಾಡಿದ್ರು, ಜಿಲ್ಲಾಧಿಕಾರಿಗಳು ಮಾಡಿದ್ರು. 13 ಕೋಟಿನ 2,000 ಫೈಲ್ ಹೋದ್ರೂ ಬೊಮ್ಮಾಯಿಯವರು ಮಾಡಲೇ ಇಲ್ಲ. ಅದು ನನ್ನ ಕಾರ್ಯಕ್ರಮ ಅಲ್ಲ, ಅದು ಗೌರ್ಮೆಂಟ್ ಕಾರ್ಯಕ್ರಮ. ಗೌರ್ಮೆಂಟ್ ಬಿಲ್ ಅವ್ರು ಕೊಡಬೇಕಾದದ್ದು ಅವರ ಧರ್ಮ. ಆಮೇಲೆ ಅದೇ ನಾನೇನು ಮಾಡಲಿಕ್ಕೆ ಅಷ್ಟು ಗ್ರ್ಯಾಂಡಾಗಿ ಹೊಟ್ಟಿರ್ಲಿಲ್ಲ. ಸಂತೋಷರು ಹೇಳಿದ್ರು, ಬೊಮ್ಮಾಯಿನೂ ಕೂಡ ಹೇಳಿದ್ರು, ಯಡಿಯೂರಪ್ಪನವರು ಕೂಡ ಹೇಳಿದ್ರು, ಭಾಳ ಗ್ರ್ಯಾಂಡಾಗಿ ಮಾಡುವಂತ. ಅಷ್ಟೇ ಗ್ರ್ಯಾಂಡಾಗಿ ಮಾಡಿದ್ದೀನಿ, ಅಷ್ಟೇ ಗ್ರ್ಯಾಂಡಾಗೆ ಪ್ರಧಾನಮಂತ್ರಿ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಯಾರು ಇರಲಿಲ್ಲ. BJPಯವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಖಾಲಿಪಿಲಿಯವರು ಯಾಕೆ ಮಾಡಿಸ್ಲಿಲ್ಲ ಇವರು? ಅಶೋಕ್ ಇಷ್ಟು ಮಾತಾಡ್ತಾನಲ್ಲ, ಪದ್ಮನಾಭನಗರದಲ್ಲಿ ಮಾಡಿಸ್ಬೋದಾಯ್ತು ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ನ. ನಾನೇ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ ಮಾಡಿದ್ದೀನಿ, ಅಮಿತ್ ಶಾ 4-5 ಪ್ರೋಗ್ರಾಮ್ ಮಾಡಿದ್ದೀನಿ. 13.5 ಕೋಟಿ 2 ವರ್ಷದಿಂದ ನಾನು ತೀರಿಸ್ತಾ ಇದ್ದೀನಿ. ಯಾಕೆ ನನ್ನ ಕಮಿಟ್ಮೆಂಟು, ನನ್ನ ಕ್ಷೇತ್ರದಲ್ಲಿ ಮಾಡಿದಂಥ ಡೆವಲಪರ್ಗಳು ಇದೇ ಸೂಲಿಕೇರಿಯಲ್ಲಿ ಅವರ ಭಾಷಾ ಗೀಷ ಎಲ್ಲ ಪಾಪ ಇನ್ನೂ ದುಡ್ಡು ಕೊಡಲಿಲ್ಲ. ನಾವು ಅರ್ಧಂಬರ್ಧ ಬಂದಾಗೆಲ್ಲ 10,000 10,000 ಈ ಥರ ಕೊಡ್ತಾ ಇದ್ದೀವಿ. 13 ಕೋಟಿ ನನ್ನ ತಲೆ ಮೇಲೆ ಬಂತು.
ಈಗಿನ ಸರ್ಕಾರ ಕೇಳೋದು ಹಿಂದಿನ ಸರ್ಕಾರ ಕಣೆ, ಅದು ಈಗ ಹೆಂಗೆ ಕೊಡಕ್ಕೆ ಬರ್ತದೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಮೋಸ, ಇಷ್ಟೆಲ್ಲ ದಗ, ನನ್ನ ಮೇಲೆ ಚಾಲೆಂಜ್ ಮಾಡ್ತಾರೆ. ಏನು ಚಾಲೆಂಜ್ ಮಾಡಿ ಏನು ಮಾಡೋಕ್ಕಾಯ್ತೈತಿ ಇವರು? ಈ ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ, ಜನ ತೀರ್ಮಾನ ಮಾಡ್ತಾರೆ 28ಕ್ಕೆ.
ವೀಕ್ಷಕರೇ, ಸೋಮಶೇಖರ್ ಅವರು ಹೇಳಿದಂಥ ಮಾಹಿತಿ, ಸೋಮಶೇಖರ್ ಹೇಳಿದಂಥ ಹೇಳಿಕೆ ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.